ಇವರು ಪಂಚಾಯತ್ನ ಉಪಾಧ್ಯಕ್ಷೆ. ಇವರು ಬಸ್ಸಿನಲ್ಲಿ ಹೋಗ್ತಾ ಇದ್ದಾಗ ಆ ಇಬ್ಬರು ಖತರ್ನಾಕ್ ಮಹಿಳೆಯರು ಇವರ ಬ್ಯಾಗಿನಲ್ಲಿದ್ದ ಲಕ್ಷ ಲಕ್ಷ ನಗದನ್ನ ಎಗರಿಸಿ ಎಸ್ಕೇಪ್ ಆಗೋಕೆ ಪ್ರಯತ್ನ ಮಾಡಿದ್ರು. ಈ ವಿಷಯ ತಿಳಿದ ಈ ಮಹಿಳೆ ಅವರನ್ನ ಸಿನಿಮೆಯ ರೀತಿಯಲ್ಲಿ ಚೇಸ್ ಮಾಡಿ ಅವರನ್ನ ಸೆರೆ ಹಿಡಿದ್ರು. ಕೊನೆಗೆ ಏನಾಯಿತು ಈ ಸ್ಟೋರಿಯಲ್ಲಿ ನೋಡೋಣ. ಇದುವೇ ಈ ಹೊತ್ತಿನ ವಿಶೇಷ. ನಾನು SHAMSHEER BUDOLI.
ನೀವಿಲ್ಲಿ ನೋಡ್ತಾ ಇರುವ ಈ ಮಹಿಳೆಯ ಹೆಸರು Jalaja Suresh. ಇವರು ಕೇರಳದಲ್ಲಿ ಇದೀಗ ಹೀರೋ ಆಗಿ ಗುರುತಿಸಿಕೊಂಡಿದ್ದಾರೆ. ಅದಕ್ಕೆ ಕಾರಣ ಇವರ ಬುದ್ಧಿವಂತಿಕೆ ಹಾಗೂ ಗಟ್ಟಿತನ. ಇವರು ಯಾವ ರೀತಿ ಬುದ್ಧಿವಂತಿಕೆಯನ್ನ ಉಪಯೋಗಿಸಿ ಗಟ್ಟಿತನವನ್ನ ಪ್ರದರ್ಶನ ಮಾಡಿ ಆ ಕಳ್ಳರನ್ನ ಹಿಡಿದದ್ದು ರೋಚಕವಾದರೂ ಸಿನಿಮೆಯ ಘಟನೆಯ ರೀತಿಯಲ್ಲಿ ಕಂಡು ಬಂದರೂ ಇದು ನೈಜ ಘಟನೆ. ಹೌದು, ಕೇರಳದ ಒಂದು ಪ್ರದೇಶದಲ್ಲಿ ನಡೆದಂತಹ ಘಟನೆಗೆ ಈ ಕೊಲ್ಲಂ ಪಂಚಾಯತ್ನ ಉಪಾಧ್ಯಕ್ಷೆ ಸಾಕ್ಷಿಯಾಗಿದ್ದಾರೆ. ಆಪತ್ಕಾಲದಲ್ಲಿ ಮಹಿಳೆಯರು, ಯುವತಿಯರು, ಹೆಣ್ಣುಮಕ್ಕಳು ಯಾವ ರೀತಿ ಸ್ವರಕ್ಷಣೆಗಾಗಿ ಕರಾಟೆ ರೀತಿಯಾದಂತಹ ಸ್ವರಕ್ಷಣಾ ಕಲೆಗಳನ್ನು ಕಲಿತರೆ ಎಷ್ಟು ಪ್ರಯೋಜನಕಾರಿ ಹಾಗೂ ತಮ್ಮ ಸುತ್ತಮುತ್ತಲಿನವರನ್ನ ರಕ್ಷಣೆ ಮಾಡೋಕೆ ಎಷ್ಟು ಸಹಕಾರ ನೀಡುತ್ತೆ ಎಂಬುದಕ್ಕೆ ಈ ಉಪಾಧ್ಯಕ್ಷೆ ಸಾಕ್ಷಿ. ಕೇರಳದ ಕೊಲ್ಲಂ ಪಂಚಾಯತ್ನ ಉಪಾಧ್ಯಕ್ಷೆಯಾಗಿರುವ Jalaja Suresh ಹಣವನ್ನು ಕದ್ದು ಪರಾರಿಯಾಗೋಕೆ ಯತ್ನ ಮಾಡಿದ ಇಬ್ಬರು ಖತರ್ನಾಕ್ ಕಳ್ಳರನ್ನ ಬೆನ್ನಟ್ಟಿ ಹಿಡಿದು ಸುದ್ದಿಗೆ ಗ್ರಾಸವಾಗಿದ್ದಾರೆ. ಅಂದಹಾಗೆ ಸೋಮವಾರ ಈ ಘಟನೆ ನಡೆದಿತ್ತು. ಕೊಲ್ಲಂ ಪಂಚಾಯತ್ನ ಉಪಾಧ್ಯಕ್ಷೆಯಾಗಿರುವ Jalaja Suresh ಅಂಚೆ ಕಚೇರಿಯ ಆರ್ ಡಿ ಏಜೆಂಟ್ ಆಗಿಯೂ ಕೆಲಸ ಮಾಡ್ತಾ ಇದ್ರು. ತಮ್ಮ ಆರ್ ಡಿ ಕ್ಲೈಂಟ್ಗಳಿಗಾಗಿ ಸುಮಾರು ಎರಡು ಲಕ್ಷ ರೂಪಾಯಿ ನಗದನ್ನ ತೆಗೆದುಕೊಂಡು ಕುಂದಾರದಿಂದ ಕೊಟ್ಟಾರಕ್ಕರಕ್ಕೆ ಪ್ರಯಾಣ ಮಾಡ್ತಾ ಇದ್ರು. ಇದೇ ವೇಳೆ ಕೊಟ್ಟಾರಕ್ಕರ ಬಳಿಯ ಮಣಿಕಂಠನ್ ಆಳ್ತಾರ್ ಎಂಬಲ್ಲಿ ಬಸ್ ಸ್ಲೋ ಆಗ್ತಾ ಬಂತು. ಇದೇ ವೇಳೆ ಜಲಜ ಇಳಿಯೋಕೆ ಮುಂದಾಗಿದ್ರು. ಆಗ ಇಬ್ರು ಮಹಿಳೆಯರು ಬಾಗಿಲ ಬಳಿ ಬಂದು ಈ ಊರಿನ ಹೆಸರನ್ನ ಕೇಳುವ ನೆಪದಲ್ಲಿ Jalaja Suresh ಅವರ ಕೈಯಲ್ಲಿದ್ದ ದುಡ್ಡನ್ನ ಕದ್ದಿದ್ರು. ಆ ಮಹಿಳೆಯರ ಬಗ್ಗೆ ಜಲಜ ಇವರಿಗೆ ಅನುಮಾನ ಬಂದಿತ್ತು. ಹೀಗಾಗಿ ಕೂಡಲೇ ಬ್ಯಾಗ್ ತೆರೆದು ನೋಡಿದಾಗ ಅಲ್ಲಿ ಹಣ ನಾಪತ್ತೆಯಾಗಿತ್ತು. ಬ್ಯಾಗ್ನ ಜಿಪ್ ಓಪನ್ ಆಗಿತ್ತು, ಆದರೆ ಹಣ ಇರಲಿಲ್ಲ. ಜಲಜ ಇವರು ಕೂಡಲೇ ಒಂದು ಆಟೋವನ್ನು ನಿಲ್ಲಿಸಿ ಚಂದಾಮುಕ್ಕು ಬಸ್ ಹಿಂಬಾಲಿಸಲು ಕೇಳಿಕೊಂಡರು. ಆದರೆ ಅವರಿಗೆ ಟ್ರಾಫಿಕ್ ಎದುರಾಗಿತ್ತು. ತಕ್ಷಣ ಸಂಚಾರಿ ಪೊಲೀಸರ ಬಳಿ ಈ ಕುರಿತು ಮನವಿ ಮಾಡಿದಾಗ ಅವರು ಬೇರೆ ಮಾರ್ಗದ ಮೂಲಕ ಹೋಗೋಕ್ಕೆ ಅವಕಾಶ ಮಾಡಿಕೊಟ್ರು. ಅಷ್ಟರಲ್ಲಾಗಲೇ ಅವರು ಕೂಡ ರಿಕ್ಷಾದಲ್ಲಿ ಓಡಿ ಹೋಗೋಕೆ ಯತ್ನ ಮಾಡ್ತಾ ಇದ್ರು. ಜಲಜ ಇವರು ರಿಕ್ಷಾವನ್ನು ನಿಲ್ಲಿಸಿ ಸೀಟಿನಿಂದ ಅವರಿಬ್ಬರ ಸೀರೆ ಹಿಡಿದು ಎಳೆದಾಗ ಕಂತೆ ಕಂತೆ ನೋಟು ನೆಲಕ್ಕೆ ಬಿದ್ದಿತ್ತು. ತಮಿಳುನಾಡಿನ ಗೋಬಿಚೆಟ್ಟಿಪಾಳ್ಯದ ನಲವತ್ತೈದು ವರ್ಷದ ಶೆಲ್ವಿ ಮತ್ತು ಆಕೆಯ ಇಪ್ಪತ್ತೇಳು ವರ್ಷದ ಮಗಳು ಅತೀನಿ ಎಂಬುವವರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಇಷ್ಟಾದರೂ ತಾವು ನಿರಪರಾಧಿ ಎಂದು ಹೇಳಿಕೊಂಡಿದ್ದಾರೆ. ಈ ಘಟನೆಯ ನಂತರ ಅವರ ಚಿತ್ರಗಳನ್ನು ಕೇರಳದ ಐವತ್ತೆರಡು ಸ್ಥಳಗಳಲ್ಲಿ ಡಿಸ್ಪ್ಲೇ ಮಾಡಲಾಗಿತ್ತು. ಒಂದು ದಶಕಕ್ಕೂ ಹೆಚ್ಚು ಕಾಲ ಪಂಚಾಯತ್ನಲ್ಲಿ ಸೇವೆ ಸಲ್ಲಿಸಿರುವ ಮತ್ತು ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ಆರ್ ಡಿ ಖಾತೆಗಳನ್ನು ನಿರ್ವಹಿಸ್ತಾ ಇರುವ ಜಲಜಾ ಸುರೇಶ್ ಇವರ ಈ ಸಾಹಸಮಯ ಬುದ್ಧಿವಂತಿಕೆ ಹಾಗೂ ಗಟ್ಟಿತನಕ್ಕೆ ಎಲ್ಲರೂ ಶಹಬ್ಬಾಸ್ ಹೇಳಿದ್ದಾರೆ. ಕೂಡಲೇ ಆರೋಪಿತರನ್ನ ಸ್ಥಳೀಯ ಪೊಲೀಸರಿಗೆ ಹಸ್ತಾಂತರ ಮಾಡಲಾಗಿದೆ. ಈ ಕುರಿತು ತನಿಖೆ ನಡೀತಾ ಇದೆ. ಏನೇ ಆಗಲಿ, ಬಸ್ಸಿನಿಂದ ಇಳಿಯುವಂತಹ ವೇಳೆಯಲ್ಲಿ ಗಾಯಬಾದ ಹಣವನ್ನು ಯಾರು ಲಪಟಾಯಿಸಿದ್ರು, ಅವರನ್ನು ಯಾವ ರೀತಿ ಚೇಸ್ ಮಾಡಿ ಈ ಕೊಲ್ಲಂ ಪಂಚಾಯತ್ನ ಉಪಾಧ್ಯಕ್ಷೆ ಸೆರೆ ಹಿಡಿದ್ರು ಹಾಗೂ ಪೊಲೀಸರಿಗೆ ಹಸ್ತಾಂತರ ಮಾಡಿರುವ ಘಟನೆ ಒಂದು ರೀತಿ ನಿಮಗೆ ಸಿನಿಮಾ ನೋಡಿದಂತೆ ಭಾಸವಾದರೂ ಇದು ಕೇರಳದಲ್ಲಿ ನಡೆದಂತಹ ನೈಜ ಘಟನೆ ಅನ್ನುವುದಕ್ಕೆ ಇದಕ್ಕಿಂತ ಸಾಕ್ಷಿ ಮತ್ತೊಂದು ಬೇಕಿಲ್ಲ. ಹೀಗಾಗಿ ಪಂಚಾಯತ್ನ ಉಪಾಧ್ಯಕ್ಷೆಯಾಗಿರುವ ಈ ಗಟ್ಟಿತನ ಹಾಗೂ ಸಾಹಸಮಯ ಮನೋಭಾವ ಮಹಿಳೆಯರಲ್ಲಿ ಇರಬೇಕು. ಯಾಕಂದರೆ ಇಂತಹ ಆಪತ್ಕಾಲದಲ್ಲಿ ಸ್ವರಕ್ಷಣೆಯನ್ನು ಮಾಡೋಕೆ ಇಂತಹ ಬುದ್ಧಿವಂತಿಕೆ, ಗಟ್ಟಿತನ ಅಗತ್ಯವಾಗಿ ಬೇಕಾಗುತ್ತೆ ಎಂಬುದು ಈ ಘಟನೆಯಿಂದ ಸಾಬೀತಾಗುತ್ತೆ.
ಕೇರಳದಲ್ಲಿ ನಡೆದಂತಹ ಈ ಘಟನೆ ದೇಶದ ವಿವಿಧ ಕಡೆ ಈ ಹಿಂದೆ ನಡೆದಿರಬಹುದು. ಆದರೆ ಇಂತಹ ಘಟನೆ ಸಂಭವಿಸಿದಾಗ ಅಥವಾ ಯಾವುದಾದರೂ ಆಪತ್ಕಾಲದಲ್ಲಿ ಮಹಿಳೆಯರು, ಯುವತಿಯರು, ಹೆಣ್ಣು ಮಕ್ಕಳು ತಮ್ಮ ತಮ್ಮ ಸ್ವರಕ್ಷಣೆಗಾಗಿ ಹಾಗೂ ತಮ್ಮ ಸುತ್ತಮುತ್ತ ಇರುವಂತಹ ಮಂದಿಯನ್ನು ರಕ್ಷಣೆ ಮಾಡೋಕೆ ಬುದ್ಧಿವಂತಿಕೆಯನ್ನು, ಗಟ್ಟಿತನವನ್ನು ಪ್ರದರ್ಶನ ಮಾಡುವುದರ ಜೊತೆಗೆ ಸ್ವರಕ್ಷಣೆ ಮಾಡುವಂತಹ ಕಲೆಯನ್ನು, ಸಾಹಸವನ್ನು ಕಲಿಯಬೇಕಾದದ್ದು ಈ ಕಾಲದ ಬೇಡಿಕೆಯಾಗಿದೆ. ಇಂತಹ ಹಲವಾರು ವಿಶೇಷ ರೀತಿಯಾದಂತಹ ಮಾಹಿತಿಯನ್ನು, ಹೊಸ ಹೊಸ ಮಾಹಿತಿಯನ್ನು ನಿಮ್ಮ ಎದುರು ತರ್ತೀವಿ. ಅಲ್ಲಿಯವರೆಗೂ ನಮ್ಮ ಪೇಜನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಮತ್ತೊಮ್ಮೆ ಹೊಸ ವಿಚಾರದೊಂದಿಗೆ ನಿಮ್ಮ ಎದುರು ಬರ್ತೀವಿ. ಅಲ್ಲಿಯವರೆಗೂ ನಮಸ್ಕಾರ.